What's up gang corner seat? ಹುಲಿ ಹುಲಿ hebbuli. ಇವತ್ತು hebbuli ಯ ವಿವರಣೆ ವಿಶ್ಲೇಷಣೆ ಹಾ ಏನು ಅಂತ ಹೇಳಿ, ನಮ್ಮ kiccha sudeep ಅವರು ಇವ್ರಿಗೆ ಈ ಸಿನಿಮಾ ಮಾಡಬೇಕು ಅಂತ ಕೃಷ್ಣ ಅವರು ಫಸ್ಟ್ ಬರೆದಿರುವಂತಹ ಸ್ಕ್ರಿಪ್ಟು, ಅವರು ನಿರ್ದೇಶನ ಮಾಡಿದಂತಹ ಫಸ್ಟ್ ಸಿನಿಮಾಗೂ ಮುಂಚೆ ಮಾಡಿದಂತಹ ಸ್ಕ್ರಿಪ್ಟು hebbuli. ಸೊ ಕೃಷ್ಣ ಅವರು ಒಂದು ಸಿನಿಮಾಟೋಗ್ರಫರ್ ಬೇಸಿಕಲಿ. ಸೊ ಅವರ ಸಿನಿಮಾಟೋಗ್ರಫಿಯಲ್ಲಿ ನಾವು ಮುಂಗಾರು ಮಳೆಯಿಂದ ಹಿಡಿದು ಕೆಂಪೇಗೌಡದಿಂದ ಹಿಡಿದು ಒಂದಷ್ಟು ದೊಡ್ಡ ದೊಡ್ಡ ಸಿನಿಮಾಗಳನ್ನ ನೋಡಿದೀವಿ. ಅಂಡ್ ಅವರ ಫಸ್ಟ್ ಸಿನಿಮಾ ಡೈರೆಕ್ಷನ್ಗಿಂತ ಇವಾಗ hebbuli ಬಂದಿದೆಯಲ್ಲ, ಇದು ಕತೆ, ಇದು ಡೈರೆಕ್ಷನ್ ಅನ್ನೋ ಮಟ್ಟಕ್ಕೆ ಕೃಷ್ಣ ಅವರು ನಿಜವಾಗ್ಲೂ ಹೆಸರು ಮಾಡಬಹುದು ಅಂತ ಹೇಳ್ಬೋದು hebbuli ಸಿನಿಮಾದಲ್ಲಿ. So what is the story line of Hebbuli ಅಂತ ಹೇಳಿದ್ರೆ, ಅಣ್ಣ ತಮ್ಮನ ಒಂದು ಕತೆ. ಎಸ್, ಅಣ್ಣ ತಮ್ಮನ ಕತೆ ಅನ್ನೋದಕ್ಕಿಂತ ನಾನು ಡೈರೆಕ್ಟ್ ಆಗಿ ಹೇಳ್ಬೋದು, ಡಿ ಕೆ ರವಿ ಅವ್ರಿಗೆ ಒಬ್ಬ hebbuli ಇದ್ದಿದ್ರೆ ಯಾವ ಥರ ಡಿ ಕೆ ರವಿ ಅವರ ಒಂದು ಕೇಸು ಸೂಸೈಡಾ ಅಥವಾ ಬೇರೆನಾ ವಿಷಯನ ಅನ್ನೋದು ಬಯಲಾಗ್ತಾ ಇತ್ತು ಅನ್ನೋ ಥರ ಒಂಥರ ಕತೆ. ಎಸ್, ಇಲ್ಲಿ ಡಿ ಕೆ ರವಿ ತರದ್ದೇ ಒಂದು ಪಾತ್ರ, ಡಿ ಕೆ ರವಿ ಅಂತ ಹೇಳಕ್ ಹೋಗಲ್ಲ, ಬಟ್ ಆ ಥರದ್ದೇ ಒಂದು ಪಾತ್ರದಲ್ಲಿ crazy star ravichandran ಕಾಣಿಸ್ಕೋತಾರೆ, ಡಿ ಸಿ ಆಗಿರ್ತಾರೆ. ಆಮೇಲೆ ಅವರ ಒಂದು ಕೊಲೆನ ಸೂಸೈಡ ಆಗುತ್ತೆ, ಅದನ್ನ ಕಂಡುಹಿಡಿಯೋದಕ್ಕೆ ಬಾರ್ಡರ್ ಇಂದ ನಮ್ಮ kiccha sudeep ಅವರು ಬರ್ತಾರೆ. ಸೊ ಯಾರು ಕೊಲೆ ಮಾಡಿದ್ದು, ಹೇಗ್ ಕೊಲೆ ಮಾಡಿದ್ರು, ಯಾತಕ್ ಕೊಲೆ ಮಾಡಿದ್ರು, that forms Hebbuli. So ಇಲ್ಲಿ ನಮ್ಮ ರವಿಶಂಕರ್, ಆರುಮುಗ ರವಿಶಂಕರ್ ಇಂದ ಹಿಡಿದು ರವಿ ಕಿಶನ್ ಅವರು ಅಂಡ್ ನಮ್ಮ ಮಾಸ್ತಿಗುಡಿ ಅನಿಲ್ ಅವರು, ಸೊ ಎಲ್ಲರೂ ಇದ್ದಾರೆ ಇಲ್ಲಿ ನಮ್ಮ kiccha sudeep ಅವ್ರಿಗೆ ಚಾಲೆಂಜಸ್ ನ ಕೊಡೋದಕ್ಕೆ, ಒಂದು ಫೈಟ್ ನ ಕೊಡೋದಕ್ಕೆ. ಇದನ್ನ ಎಲ್ಲ ಮಟ್ಟ ಹಾಕ್ತಾ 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 ನಮ್ಮ hebbuli ಸಾಗ್ತಾ ಇರುತ್ತೆ ಮುಂದೆ. ಸೊ ಈ ಥರದ್ದೊಂದು edge of the seat mass entertainer Hebbuli. Performances obviously ultimate ನಮ್ಮ kiccha sudeep ಅವರು ಅಂಡ್ ಎಲ್ಲಾ ಕಲಾವಿದರು ಬ್ರಿಲಿಯಂಟ್. amala paul ನಿಜವಾಗ್ಲೂ ತುಂಬಾ ಚೆನ್ನಾಗಿ ಕಾಣಿಸ್ತಾರೆ, ಒಳ್ಳೆ ಕೆಮಿಸ್ಟ್ರಿನ ವರ್ಕೌಟ್ ಮಾಡ್ಕೊಂಡಿದ್ದಾರೆ ಅಲ್ಲಿ ನಮ್ಮ kiccha sudeep ಅವ್ರ ಜೊತೆ. ಕೆಮಿಸ್ಟ್ರಿನ ಸ್ಕ್ರೀನ್ ಮೇಲೆ ತುಂಬಾ ಚೆನ್ನಾಗಿ ಕಾಣಿಸ್ತಾರೆ ಇಬ್ರು ಕೂಡ as a pair. Songs brilliant. And Arjun Janya ಅವರು, ವಾವ್ ವಾವ್, ಅವರ ಸಾಂಗ್ಸ್ ಎಷ್ಟು ಚೆನ್ನಾಗಿರುತ್ತೋ ಅದಕ್ಕಿಂತ ಹೆಚ್ಚಾಗಿ ಯಾವಾಗ್ಲೂ ನಾನು ಅವ್ರಿಗೆ ಹೇಳ್ತಾನೆ ಇರ್ತೀನಿ, ರೀ ರೆಕಾರ್ಡಿಂಗ್ ಬ್ರಿಲಿಯಂಟ್. ವಾಹ್, ಒಂದು ಹೀರೋಯಿನ ಎಂಟ್ರಿ, ಒಂದು ಫೈಟ್ ಸೀಕ್ವೆನ್ಸ್ಗೆ ಬಿಲ್ಡಪ್ಸು, ಆ re recording stands out. Amazing performance by ನಮ್ಮ ಅರ್ಜುನ್ ಜನ್ಯ ಅವರು. And also Karunakar, the cameraman of Hebbuli. ಇವರು ನಮ್ಮ ಕೃಷ್ಣ ಸರ್ ಅವರ ಅಸಿಸ್ಟೆಂಟ್ ಅಂಡ್ ಜೂನಿಯರ್. ಸೊ ಇವರ ವರ್ಕ್ ವಾರ ವಾ, ಎಸ್ಪೆಷಲಿ ಎಣ್ಣೆಗೂ ಸೋಡಕ್ಕೂ ಸಾಂಗ್ ನಿಜವಾಗ್ಲೂ ನೀವು ನೋಡಿದ್ರೆ ಥಿಯೇಟರ್ ಅಲ್ಲಿ ಗೊತ್ತಾಗುತ್ತೆ. ತುಂಬಾ ಡೀಟೇಲ್ ಆಗಿ ಟೆಕ್ನಿಕಲ್ ಆಗಿ ಹೋಗಲ್ಲ, ಬಟ್ ಅಲ್ಟಿಮೇಟ್ ಕ್ಯಾಮ್ರಾ ವರ್ಕ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಸೊ ಆಲ್ ಇನ್ ಆಲ್ ಒಂದು very very nice entertainer, very mass level ಅಲ್ಲಿ ತಗೊಂಡು ಹೋಗಿ ಒಂದು ದೊಡ್ಡ ಹೀರೋ ಸಿನಿಮಾ ಯಾವ ತರ ಇರಬೇಕು, ಯಾವ ತರ ಒಂದು ಅಡ್ರಿನಲಿನ್ ರಶ್ ನ ಕೊಡಬೇಕು ಅಂತ hebbuli ತೋರಿಸ್ಕೊಡುತ್ತೆ. But having said all that, story line ಅಂತ ಬಂದಾಗ ಎಲ್ಲಾ ಕಮರ್ಷಿಯಲ್ ಎಲಿಮೆಂಟ್ಸ್ ನ ಕೂಡ ತುಂಬಾ ಚೆನ್ನಾಗಿ ಆಡ್ ಮಾಡ್ಕೊಂಡು ಹೋಗಿದ್ದಾರೆ ಕೃಷ್ಣ ಅವರು. ಬಟ್ ಕ್ಲೈಮ್ಯಾಕ್ಸ್ ಪೋರ್ಷನ್ ಅಂತ ಸ್ವಲ್ಪ ಬಂದಾಗ ಇನ್ನೊಂದ್ ಚೂರು ಎಲ್ಲೋ ಇನ್ನೊಂದ್ ಇನ್ನೊಂದೇನೋ ದೊಡ್ಡದಾಗಿ ಏನೋ ಬೇಕಾಗಿತ್ತು, ಇನ್ನೊಂದ್ ಚೂರು ಸ್ಟೋರಿ ಲೈನ್ ಅನ್ನ ಸ್ಟ್ರಾಂಗ್ ಆಗಿ ಇಡ್ಬೋದಾಗಿತ್ತಾ ಅನ್ನೋ ತರ ಅನ್ಸುತ್ತೆ. ಆಮೇಲೆ ಆ, ರವಿಶಂಕರ್ನ ಮತ್ತೆ ರವಿಕಿಶನ್ ಅವ್ರನ್ನ ಸುದೀಪ್ ಅವರು ಮಟ್ಟ ಹಾಕುವಂತಹ ರೀತಿ ಸ್ವಲ್ಪ ಹಳೆ ಫಾರ್ಮ್ಯಾಟ್ ಆಯ್ತಾ ಅಂತ ಅನ್ಸಬಹುದು ಅಷ್ಟೇನೆ. ಬಟ್ ಅದನ್ನೆಲ್ಲ ತಳ್ಳ ಹಾಕಿದ್ರೆ it's a really really amazingly enjoyable movie Hebbuli ಅಂತ ಹೇಳ್ಬೋದು. ಸೊ ಇದಿಷ್ಟು hebbuli ಚಿತ್ರದ ವಿವರಣೆ ವಿಶ್ಲೇಷಣೆ. ನಾನು ಯಾವಾಗ್ಲೂ ಹೇಳ್ತಾ ಇರ್ತೀನಿ, ಚಿತ್ರದಲ್ಲಿ ಏನಿದೆ ಏನಿಲ್ಲ ಅಂತ ಮಾತ್ರ ನಾನು ನಿಮ್ಗೆ ಹೇಳ್ತಾ ಇರ್ತೀನಿ. ಆ ಸ್ಟಾರ್ ಕೊಡ್ತೀನಿ, ವರ್ಡಿಕ್ಟ್ ಕೊಡ್ತೀನಿ, ಚಾನ್ಸೇ ಇಲ್ಲ. ಅಷ್ಟು ಕೋಟಿ ಕೋಟಿ ರೂಪಾಯಿ ಖರ್ಚು ಮಾಡಿ ಸಿನಿಮಾ ಮಾಡಿದ್ದಾರೆ ರಘುನಾಥ್ ಅವರು ಅಂಡ್ ನಮ್ಮ ಉಮಾಪತಿ ಸರ್, ಉಮಾಪತಿ ಶ್ರೀನಿವಾಸ್ ಗೌಡ ಅವರು. ಸೊ ಅಷ್ಟು ಕೋಟಿ ಖರ್ಚು ಮಾಡಿ ಸಿನಿಮಾ ಮಾಡಿದ್ಮೇಲೆ ನಾನು ಸುಮ್ಮನೆ ಒಂದು ರೂಮಲ್ಲಿ ಕೂತ್ಕೊಂಡು ಅದು corner seat ಅಂತ ಹೇಳ್ಕೊಂಡು ಹಾ ಇದಕ್ಕೆ ನಾನು ಇಷ್ಟು ಸ್ಟಾರ್ ಕೊಡ್ತೀನಿ ಅಷ್ಟು ಸ್ಟಾರ್ ಕೊಡ್ತೀನಿ, ಡೆಫಿನೆಟ್ಲಿ ನಾನು ಅದನ್ನ ಹೇಳೋದಕ್ಕೆ ಹೋಗಲ್ಲ. ಸಿನಿಮಾ ಈ ತರ ಇದೆ ಹೀಗಿದೆ ಅಂತ ಮಾತ್ರ ಹೇಳ್ತೀನಿ, ವರ್ಡಿಕ್ಟ್ ಕೊಡೋದು ನೀವೇನೆ. ಸೊ this is Hebbuli ಚಿತ್ರದ ಒಂದು ವಿವರಣೆ ವಿಶ್ಲೇಷಣೆ. ಇಷ್ಟ ಆದ್ರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ರಿಯಲಿ ರಿಯಲಿ ಥ್ಯಾಂಕ್ಫುಲ್. ತುಂಬಾ ಸಬ್ಸ್ಕ್ರಿಪ್ಷನ್ಸ್ ಮಾಡ್ತಾ ಇದ್ದೀರಾ, ತುಂಬಾ ಶೇರ್ ಮಾಡ್ತಾ ಇದ್ದೀರಾ, ಜಾಸ್ತಿ ಜಾಸ್ತಿ ವ್ಯೂಸ್ ಕೊಡ್ತಾ ಇದ್ದೀರಾ. I am really from the bottom of my heart I am really gladful and grateful to you guys. Thank you so much. Bye bye gang corner seat.